ಬೇಕು. ಗಿಡ ಚೆನ್ನಾಗ್ ಬಂದ್ರೆ ಪ್ರಾಫಿಟ್. ಆಮೇಲೆ ಫಸ್ಟ್ ಮಾರ್ಕೆಟ್ ಬಜಾರ್ ನೋಡ್ಕೊಂಡು ನೋಡ್ಕೊಂಡು ಬೆಳೆದ್ರೆ ಆಗಲ್ಲ. ಫಸ್ಟ್ ಚೆನ್ನಾಗಿ ಬೆಳೆದ್ರೆ ಆಮೇಲೆ ಮಾರ್ಕೆಟ್ ಬಜಾರ್ ಎಷ್ಟಿದ್ರು ನಡೆಯುತ್ತೆ. 10 ರೂಪಾಯಿ ಇದ್ರು ನಿಂತ್ಕೊಂಡ್ರು ಏನೋ ಒಂದು ಅಟ್ಲೀಸ್ಟ್ ಕೂಲಿ ಹಾಕಿರೋದ್ನಾರ ಇನ್ವೆಸ್ಟ್ ಮಾಡ್ರೆ ತೆಗಿಬೋದು. ಒಂದು ದಿನ ಕಾಯಿ ಕೂಲಿ ಇಲ್ಲ ಅಂದ್ರೆ ಇದು ನಾಳೆಗೆ ವೇಸ್ಟ್ ಕಾಯಿ ಎಲ್ಲ ಅಟ್ರು ಫ್ಲಾಪ್ ಆಗ್ಬಿಡುತ್ತೆ, ಎಲ್ಲ ದಪ್ಪ ಆಗ್ಬಿಡ್ತವೆ, ಯಾರು ತಗೊಳ್ಳಲ್ಲ. ಪ್ರಜ್ವಲ್ ಅಂತ ನನ್ನ ಹೆಸರು. ಇದು ನಮ್ಮೂರು ಬಂದ್ಬಿಟ್ಟು ಲಕ್ಷ್ಮೀಪುರ ಅಂತ, ಮಾದೇಗೌಡನಹಳ್ಳಿ, ಮಳವಳ್ಳಿ ಮೈಸೂರು ಮೇನ್ ರೋಡ್ ಇರೋದು ಈ ಏರಿಯಾ. ನಾನು ಎಜುಕೇಶನ್ ನಾನು MBA ಮಾಡ್ತಾ ಇದ್ದೀನಿ ಸೆಂಟ್ ಫಿಲೋಸ್ ಕಾಲೇಜಲ್ಲಿ. ಸೊ ನನ್ ಇದು ಫುಲ್ಲು ಹತ್ರ 1 ಎಕರೆ ಇದೆ ಫ್ಲಾಟು. ಮತ್ತೆ ಇದು ಗ್ರೋ ಅಪ್ ಮಾಡೋಕ್ಕೆ ಇವತ್ತಿಗೆ 50 ದಿನ. 50 ದಿನ, 50 ದಿನ ಅಂದ್ರೆ ನರ್ಸರಿಯಿಂದ ಸೇರ್ಸಿನೇ ಪೈರ್ ಕೊಟ್ಟು ಅಲ್ಲಿಂದ ಬರೋಷ್ಟ್ರಲ್ಲಿ ಇದು 50 ದಿನ ಆಗಿದೆ. 50 ದಿನ ಆದ್ರೆ ಈ ತರ ಆಗುತ್ತೆ. ಇದೇ ಫಸ್ಟ್ ಕುಯ್ಲು ಕುಯ್ತಿರೋದು.
ಮುಂಚೆ ಏನ್ ಹಾಕಿದ್ರಿ?
ಮುಂಚೆ ಇಲ್ಲಿಗೆ ಟೊಮೊಟೊ, ಬೇರೆ ಬೇರೆ ತರಕಾರಿನೇ ಹಾಕೋದು.
ಮಿಶ್ರ ಬೆಳೆ ಬೆಳೆ.
ಮಿಶ್ರ ಫುಲ್ಲು ತರಕಾರಿಗಳು, ಟೊಮೊಟೊ, ಬೀನ್ಸು, ಪಡ್ಲಕಾಯಿ, ಇನ್ನು ಬರೀ ತರಕಾರಿನೇ ಬೆಳೆಯೋದು ಬರೀ.
ಯಾವಾಗಿಂದ ಹಾಕಿದ್ರಿ?
ಇದು 50 ದಿನ ಆಗೈತೆ ಇವತ್ತಿಗೆ.
ಇದು ನರ್ಸರಿಲಿ ಗಿಡ ಎಲ್ಲ ಇರುತ್ತೆ?
ನರ್ಸರಿ ಗಿಡ ಅಂದ್ರೆ ನಾವು ಹೋಗಿದ್ರ ಅದ್ರದ್ದು ತಳಿ ಹೆಸರು ನಾವಿ ಅಂತ.
ನಾವಿ.
ನಾವಿ ಅಂತ ಇದು ತಳಿ ಹೆಸರು. ಇದನ್ನ ಪರ್ಚೇಸ್ ಮಾಡೋದು ನಾವು ಮೈಸೂರಿಂದ. ಮೈಸೂರಿಂದ ತಳಿ ತರ್ತೀವಿ, ಅದ್ ತಗೊಂಡೋಗಿ ನರ್ಸರಿ ಕೊಡ್ತೀವಿ. ಅಲ್ಲಿ ಕೊಟ್ಟಾಗ ವಿತಿನ್ ಒಂದ್ ವಾರ ಅಥವಾ 10 ದಿನದಲ್ಲಿ ಪೈರು ಬರುತ್ತೆ. 10 ದಿನ ಬಂದು ಇಲ್ಲಿಗೆ ನಾಟಿ ಮಾಡಿದಾಗ ನಾಟಿಯಾಗಿ ಒಂದು 30-45 ದಿನಕ್ಕೆ ಕಾಯಿ ಸಿಕ್ಬಿಡುತ್ತೆ ನಮ್ಗೆ. ಈ ತರ ಕಾಯಿ ಇದೇ ಗ್ರೋತ್ ಇದೆ ಫುಲ್ ನೋಡ್ತಿರಲ್ಲ, ಸರೌಂಡಿಂಗ್ ಅಲ್ಲಿ ಈ ತರ ಸಿಗುತ್ತೆ.
ಇದೆಲ್ಲ ತಂತಿ ಹಾಕಕ್ಕೆ ಎಲ್ಲ?
ತಂತಿ ಲೇಬರ್ಸ್ ಖರ್ಚು ಎಷ್ಟಾಗುತ್ತೆ ಅಂದ್ರೆ ಹತ್ತತ್ರ ಲೇಬರ್ಸ್ ಖರ್ಚು ಅಂದ್ರೆ ನಾವು ಮಾಡ್ತೀವಲ್ಲ ಜೊತೆಗೆ, ಸೊ ಲೇಬರ್ಸ್ ಖರ್ಚುಗಳೆಲ್ಲ ಎಕ್ಸ್ಪೆನ್ಸಿವ್ ಆಯ್ತಾ ಇರುತ್ತೆ. ಬಟ್ ಜೊತೆಗೆ ನಾವು ಜೊತೆ ಸೇರ್ಕೊಂಡು ಸೇರ್ಕೊಂಡು ಮಾಡ್ತಾ ಇಂದ ಸ್ವಲ್ಪ ಈಗ ನಮ್ಮ ಫಾದರು ಮತ್ತೆ ನಮ್ಮ ಚಿಕ್ಕಪ್ಪರೆಲ್ಲ ಸೇರ್ಕೋತಾರೆ, ಅದ್ರ ಜೊತೆಗೆ ಲೇಬರ್ನು ಸೇರ್ಸ್ಕೋತೀವಿ. ಹತ್ತತ್ರ ಆಗುತ್ತೆ ಒಂದು ಇಲ್ಲಿ ಗ್ರೋ ಅಪ್ ಅಷ್ಟರಲ್ಲಿ ಒಂದು 20-25 ಸಾವಿರ ಖರ್ಚಾಗಿದೆ.
ಇದೆಲ್ಲ
25,000, 30,000. ಈ ತಂತಿ ಗಳಗೆ ಜಾಸ್ತಿ ಎಕ್ಸ್ಪೆನ್ಸಿವ್ ಆಗ್ಬಿಡುತ್ತೆ. ಗಳ ಹಳೇದು ಗಳ ಹಾಕಿದೀವಿ, ಬಟ್ ಈ ಗಳನ್ನು ಪರ್ಚೇಸ್ ಮಾಡ್ತೀವಿ ಅಂದ್ರೆ ಗಳಿಗೆ 25,000 ಆಗ್ಬಿಡುತ್ತೆ. ಯಾಕಂದ್ರೆ ಒಂದ್ ಎಕರೆ ಫ್ಲಾಟ್ ಅಂದ್ರೆ ಈಗ ಒಂದು ಟನ್ ಗಳಿಗೆ 7,000 8,000 ಆಗುತ್ತೆ ಈಗ ಅಟ್ ಪ್ರೆಸೆಂಟು. ಇಲ್ಲಿ ಮಿನಿಮಮ್ ಒಂದ್ ಎಕರೆ ಬೇಕಂದ್ರೆ ಒಂದ್ 5ರಿಂದ 6 ಟನ್ ಬೇಕು ಒಂದ್ ಎಕರೆ ಫ್ಲಾಟ್ ಹಾಕ್ತೀನಿ ಅಂದ್ರೆ. ಅದು ಸುಮಾರಾಗಿರೋಗುತ್ತೆ, ಅಂದ್ರೆ ಜಾಸ್ತಿ ದಿನ ಜಾಸ್ತಿ ಆಗುತ್ತೆ, ಅದಕ್ಕೇನೆ ಆಗ್ಬಿಡುತ್ತೆ. ಇದು ಹಳೆ ಗಳದಿಂದ ಒಂದ್ ಕಡಿಮೆ ಆಗೈತೆ ಎಕ್ಸ್ಪೆನ್ಸಿವ್. ನೆಕ್ಸ್ಟ್ ಇನ್ನೊಂದ್ಸಲ ಇದೆಲ್ಲ ಗಳ ಚೇಂಜ್ ಮಾಡ್ತೀನಿ ಅಂದ್ರೆ ಒಂದ್ 50,000 ಖರ್ಚು ಎಕ್ಸ್ಪೆನ್ಸಿವ್ ಇರುತ್ತೆ.
ಇದು ಎಷ್ಟ್ ದಿನಕ್ಕೆ ಹೂ ಬಿಡುತ್ತೆ?
ಅದೇ ಒಂದ್ 40 ದಿನಕ್ಕೆ, ಒಂದ್ 25 ದಿನಕ್ಕೆ ಕಾಯಿ ಇದು ಹೂವು ಬಿಡುತ್ತೆ. ಹತ್ತತ್ರ ಒಂದ್ 30 ದಿನಕ್ಕೆ ಕಾಯಿ ಬಿಟ್ಟಿರ್ತದೆ.
ಈ ಒಂದ್ ಗಿಡದಲ್ಲಿ ಎಷ್ಟು ಸಲ ಬೆಳೆ ತೆಗೆಯುತ್ತೆ?
ಬೆಳೆ ಡಿಪೆಂಡ್ ಅಪಾನ್ ಗ್ರೋ ಅಪ್ ಯಾವ ರೀತಿ ಆಗುತ್ತೆ ಅಂತ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅದು ವೈರಸ್ ಬಂದೈತೆ, ವೈರಸ್ ಬಂದೈತೆ ಆ ತರ. ಸೊ ಅದು ಗಿಡ ಬಿಡಲ್ಲ. ಎಷ್ಟೋ ಒಂದ್ ಮಿನಿಮಮ್ ಒಂದ್ ಸಲಿಗೆ ಬಿಡ್ತೀನಿ ಅಂದ್ರೆ ಒಂದ್ 3ರಿಂದ 4 ಕೆಜಿ, ಅಂದ್ರೆ 5ರಿಂದ 6 ಗಿಡ 6 ಕಾಯಿ ಬಿಡುತ್ತೆ ಅಷ್ಟೇ. ಬಟ್ ಚೆನ್ನಾಗಿರೋ ಗಿಡಗಳು ಅಂದ್ರೆ ಫುಲ್ಲು ಗ್ರೀನ್ ಆಗಿರುತ್ತಲ್ಲ, ಸೊ ಆ ಗಿಡಗಳಾದ್ರೆ ಮಿನಿಮಮ್ ಒಂದ್ಸಲ ಕುಯ್ತೀನಿ ಅಂದ್ರೆ ಒಂದು 5ರಿಂದ 6 ಕಾಯಿ, ಒಂದು 7-8 ಕಾಯಿ ಒಂದೇ ಸಲ ಬಿಟ್ಟಿರುತ್ತೆ. ಸೊ 7-8 ಕಾಯಿ ಹತ್ತತ್ರ ಒಂದು 4ರಿಂದ 5 ಕೆಜಿ ಸಿಗುತ್ತೆ ಇದು.
ಇದು ಒಂದು ಗಿಡ ಎಷ್ಟು ಸಲ ಕಾಯಿ ತೆಗಿಬೋದು ಇದೆಲ್ಲ ಓವರ್ ಆಗಿ?
ಒಂದು ಈ ಸಲ ಕೂತೀನಿ, ಈಗ ಎರಡನೇ ಸಲ ಇದು ಅದೇ ಫಸ್ಟ್ ಟೈಮ್ ಕೂತಿರೋದು. ಸೊ ಫಸ್ಟ್ ಕಾಯಿ ಹೋದಾಗ ಸ್ವಲ್ಪ ಕಮ್ಮಿ ಕಾಯಿ, ಮತ್ತೆ ಗೋಟ್ಗಳು ಕಾಯಿ ಗೋಟ್ಗಳಾಗಿರ್ತವೆ. ಸೊ ಫಸ್ಟ್ ಟೈಮು ಕಾಯಿ ಕುಯ್ತೀನಿ ಅಂದ್ರೆ ಹತ್ತತ್ರ ಒಂದು ಎಕರೆಗೆ ಒಂದು 40ರಿಂದ 40 ಬಾಕ್ಸ್ ಅನ್ನ ಫಸ್ಟ್ ಟೈಮು. ಅದೇ ಜಾಸ್ತಿ ಆಯ್ತಾಯ್ತು ಅಂದ್ರೆ ಮತ್ತೆ ಮೂರನೇ ಬೆಳೆ ನಾಲ್ಕನೇ ಕುಯ್ಲು ಕುಯ್ತೀನಿ ಅಂತ ಹೇಳಿದ್ರೆ ಒಂದು 70ರಿಂದ 80 ಬಾಕ್ಸ್ ಸಿಗ್ತವೆ ಒಂದು ಎಕರೆಗೆ. ಅದು ಗಿಡ ಚೆನ್ನಾಗಿದ್ರೆ.
ಒಂದ್ ಬಾಕ್ಸ್ ಎಷ್ಟಾಗ್ಬೋದು?
ಒಂದ್ ಬಾಕ್ಸಿಗೆ ಅಟ್ ಪ್ರೆಸೆಂಟ್ ಇವತ್ತಿನ ರೇಟ್ 18 ರೂಪಾಯಿ ಐತೆ ಆರಾಮ್ಸೆ ರೇಟು 1 ಕೆಜಿ ಹೀರೆಕಾಯಿ. ಇವತ್ತಿನ ಬಜಾರ್ ಏನಂದ್ರೆ 250 ರೂಪಾಯಿ, ಅಂದ್ರೆ 220-30ರಿಂದ 250 ರೂಪಾಯಿ ಒಳಗಡೆ ಇಷ್ಟೇ ಬಜಾರು ಇವತ್ತಿನ ರೇಟ್. 3 ತಿಂಗಳು ಫುಲ್ ಹೊಸದನ್ನೇ ಹಾಕ್ಬೇಕು, 3 ತಿಂಗಳು ಕ್ಲೋಸ್ ಆಗ್ಬಿಡುತ್ತೆ ಇದು ಏನೇ ಇದ್ರು.
ಪುನಃ ಹಂಗ
ಅದು ಹತ್ತಿ ಇಲ್ಲಿಂದ ಗ್ರೋ ಅಪ್ ಇಂದ ಅಂದ್ರೆ ನಾಟಿನ ಮಾಡ್ತಾ ಇಂದ 3 ತಿಂಗಳು ಫುಲ್ ಕಟಾವ್ ಆಗ್ಬಿಡುತ್ತೆ ಇದು, ತೀವ್ರೋಗುತ್ತೆ ಅಲ್ಲಿಗೆ ಕೂಳೆ ಆಗ್ಬಿಡುತ್ತೆ. ಅಪ್ಪ ಅಮ್ಮ ಜೊತೆಗೆ ಇಟ್ಕೊಂಡು ನಾನು ಹೆಲ್ಪ್ ಮಾಡ್ತೀನಿ ಅವ್ರ ಜೊತೆಗೆ, ಅವ್ರು ಮಾಡ್ಕೋತಾರೆ ಕೆಲಸನ, ನಾನು ಹೋದಾಗ ಬಂದಾಗ ಹೆಲ್ಪ್ ಮಾಡ್ತೀನಿ ಅವ್ರಿಗೆ. ಇರೋದೇ ನಮ್ಮ ಹತ್ರ ಒಂದು 2 ಎಕರೆ 2.5 ಎಕರೆ ಐತೆ. ಸೊ ಅದರಲ್ಲಿ ಈ ತರ ಹಾಕೊಂಡು ಸ್ವಲ್ಪ ಹೊಲದಲ್ಲಿ ಬೆಳ್ಕೊಂಡು ಅದ್ ಮಾಡ್ತೀವಿ, ಭತ್ತ ಹಾಕ್ಬಿಡ್ತೀವಿ ಸ್ವಲ್ಪ. ಯಾಕಂದ್ರೆ ಹಾಕಿದ್ದೆಲ್ಲ ಜಾಸ್ತಿ ಎತ್ತುತ್ತಲ್ಲ, ಬರೀ ಲಾಸೆ, ಒಂದ್ 2-3 ವರ್ಷ ಲಾಸ್ ಆಗ್ಬಿಡ್ತು.
ಎಲ್ಲ ಹುಳ ಬಂದ್ರೆ ಆತರ ಎಲ್ಲ ಏನ್?
ಅದಕ್ಕೆಲ್ಲ ಸ್ವಲ್ಪ ರೋಗ ಬಂದ್ರು ಇಲ್ಲಿ ಬರೋದು ಜಾಸ್ತಿ ಬರೋದು ವೈರಸ್ಸು, ಮತ್ತೆ ಚಿಟ್ಟೆ ರೋಗ ಅಂತ ಬರುತ್ತೆ, ಮತ್ತೆ ಇದು ರೋಗಗಳಂದ್ರೆ ಇದು ಬರೋದು ಜಾಸ್ತಿ ಏನೋ ಊಜಿ ಜಾಸ್ತಿ ಹೊಡಿತೆ. ಊಜಿ ಹೊಡೆದ್ರೆ ಎಫೆಕ್ಟ್ ಗಿಡಕ್ಕೆ. ಯಾವಾಗ ಆ ಥರ ಯೆಲ್ಲೋ ಕಲರ್ ಟರ್ನ್ ಆಯ್ತಾ ಗಿಡ ಅಂದಕ್ಷಣ ಫುಲ್ ಕಾಯಿ ಎಲ್ಲ ಫುಲ್ ಅದು ಅದರ ಒಂದ್ ಇದ್ರಾಗ ನೋಡ್ಕೊಂಡು ನೋಡಿ, ಅದು ಫುಲ್ ಟರ್ನ್ ಆಗ್ಬಿಟ್ರೆ ಫುಲ್ ಇದಾಗ್ಬಿಡುತ್ತೆ, ಕೊಳ್ತೋಗ್ಬಿಡುತ್ತೆ ಕಾಯಿ, ಹುಡ್ತಾ ಇದೆ ಕೊಳ್ತೋಗ್ಬಿಡುತ್ತೆ. ಮತ್ತೆ ಕಾಯಿ ಸ್ಟ್ರೈಟ್ ಬರಲ್ಲ, ಸೊಟ್ರಾಗ್ಬಿಡುತ್ತೆ. ಕಾಯಿ ಸೊಟ್ರ ಆದಕ್ಷಣ ಫುಲ್ ಹೋಯ್ತು, ಗಿಡನೇ ಹೋಯ್ತು, ಆಮೇಲೆ ಅಟ್ರ ಫ್ಲಾಪ್ ಆಗ್ಬಿಡುತ್ತೆ, ಆ ರೈತನ್ ಭಾಳ ಹಾಳಾಗ್ಬಿಡುತ್ತೆ, ಮಾಡೋಕ್ಕಾಗಲ್ಲ.
ಇದು ನೀವು ಫಸ್ಟ್ ಹಾಕಿದಾಗ ಎಲ್ಲದಕ್ಕೂ ಸೇರಿಸಿ ಎಷ್ಟು ಖರ್ಚಾಯ್ತು ಮತ್ತೆ ಎಷ್ಟು ಪ್ರಾಫಿಟ್ ತೆಗಿತೀರ?
ಪ್ರಾಫಿಟ್ ಡಿಪೆಂಡ್ ಅಪಾನ್ ಮಾರ್ಕೆಟ್ ಬಜಾರು, ಅದು ಏನು ಹೇಳಕ್ಕಾಗಲ್ಲ. ಬಜಾರ್ ಯಾವ ರೀತಿ ಇರುತ್ತೆ, ಇವತ್ತು 18 ರೂಪಾಯಿ ರೇಟ್ ಐತೆ, ಇದು ಖಾಲಿ ಸಾಕು. ಬಟ್ ಇದೇ ಬಜಾರ್ ಏನಾದ್ರು 7 ರೂಪಾಯಿ ಕೊಂಡೋಯ್ತು ಅಂತ ಹೇಳಿದ್ರೆ ಅಟ್ರ ಫ್ಲಾಪ್, ರೈತ ಹಾಳಾಯ್ತಾನೆ. ಸೊ ಪ್ರಾಫಿಟ್ ಬಂದು ನಮ್ ರೈತರ ಮೇಲೆ ಏನಿರಲ್ಲ, ಡಿಪೆಂಡ್ ಅಪಾನ್ ಮಾರ್ಕೆಟ್ ರೇಟು. ಅಂದ್ರೆ ಎಲ್ಲರೂ ಬೆಳೆದ್ಬಿಟ್ರೆ ರೇಟ್ ಎಲ್ಲ ಒಂದೇ ಸಲ ಬಿದ್ದೋಗುತ್ತೆ. ಯಾರು ಬೆಳಿತಾರೆ ನಮ್ದು ಬೆಳಿತಾರೆ ಅವತ್ತು ಪ್ರಾಫಿಟ್. ಸೊ ಅದ್ರ ಮೇಲೆ ಡಿಪೆಂಡ್, ಒಂದೇ ದಿನದ ಪ್ರಾಫಿಟ್ ಎಲ್ಲ ಹೇಳಕ್ಕಾಗಲ್ಲ. ಯಾಕಂದ್ರೆ ಈಗ ಒಂದೊಂದ್ಸಲ ಲಾಸ್ ಆಯ್ತಾನೆ ರೈತ. ಈಗ ಒಂದೇ ಸಲ ಈಗೆಲ್ಲ ಬಂಡವಾಳಿಗೆ ಹೊಸ್ದಾಗೆಲ್ಲ ಹಾಕಿರ್ತಾನೆ, ಬಟ್ ರೇಟ್ ಸಿಗಲ್ಲ, 6 ರೂಪಾಯಿ 7 ರೂಪಾಯಿಗೆ ಆಗಿರುತ್ತೆ, ಅಲ್ಲಿ 100 ರೂಪಾಯಿಗೂ ಕೇಳ್ತಾ ಇರಲ್ಲ. ಸೊ ಬಜಾರು ಕಡಿಮೆ ಆದಾಗ ಅಟ್ರ ಅವ್ನು ಹಾಕಿರೋದು ಎತ್ತಕ್ಕಾಗಲ್ಲ ಬಂಡವಾಳ, ಅವ್ನು ಏನ್ ಇನ್ವೆಸ್ಟ್ ಮಾಡಿರ್ತಾನೆ ಅದನ್ನು ತೆಗಿಯಕ್ಕಾಗಲ್ಲ. ಸೊ ಬಟ್ ಒಂದೊಂದ್ಸಲ ಮಾರ್ಕೆಟ್ ಬಜಾರ್ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಅವ್ನು ಏನಿರುತ್ತೆ ಅದು ತಗೋಬೋದು ಆರಾಮಾಗಿ.
ಇದು ಸ್ಟಾರ್ಟಿಂಗ್ ಸಣ್ಣ ಸಣ್ಣ ಗಿಡಗಳು ತರಕ್ಕೆ ಎಷ್ಟಾಯ್ತು?
ಅದು ಸಣ್ಣ ಸಣ್ಣ ಗಿಡ ತರಕ್ಕೆ ಮಾಮೂಲಿ ಅಲ್ಲಿ ಒಂದು ಪ್ಯಾಕೆಟ್ಗೆ 1,500, ಅಂದ್ರೆ ಒಂದು ಪ್ಯಾಕೆಟ್ ಅಂದ್ರೆ 1/4 ಕೆಜಿ ಏನೋ ಬರುತ್ತೆ, 250 ಗ್ರಾಮು. ಸೊ ಒಂದು ಎಕರೆಗೆ ಬೀಜ ಕೊಡ್ತಾರೆ, ಬೀಜ ಅದನ್ನ ತಗೊಂಡೋಗಿ ನರ್ಸರಿ ಕೊಡ್ಬೇಕು.
ಯಾವ ತರ ಗಿಡ ತರ ಬೀಜಗಳು?
14 ಪ್ಯಾಕೆಟ್ ಹಾಕಿದ್ದು ಒಟ್ಟು ಒಂದು ಎಕರೆಗೆ, ಫುಲ್ ಫ್ಲೈಟ್ಗೆ ಒಂದು 14 ಪ್ಯಾಕೆಟ್ಗೆ ಎಷ್ಟು 25ರಿಂದ 30 ಟ್ರೈ ತರ ಬರುತ್ತೆ. ಟ್ರೈ ತಗೊಂಡು ಅದನ್ನ ತಂದು ಗ್ರೋ ಅಪ್ ಮಾಡುವಾಗ ಈ ತರ ಆಗುತ್ತೆ. ಸೊ ಪೇಪರಲ್ಲಿ ಬೆಳೆದ್ರೆ ಚೆನ್ನಾಗಿರುತ್ತೆ. ಸೊ ಪೇಪರ್ ಇಲ್ಲಿ <laughs> ಬಂಡವಾಳ ಇರಲಿಲ್ಲ, ಇನ್ವೆಸ್ಟ್ಮೆಂಟ್ ಕಡಿಮೆ ಇತ್ತು. ಸೊ ಅದಕ್ಕೆ ಈ ತರ ಬೆಳೆದಿದ್ವಿ. ಸ್ಪ್ರೇ ಆಲ್ಮೋಸ್ಟ್ ಎಲ್ಲ ತರೋದು ಬನ್ನೂರಿಂದನೇ. ಅಲ್ಲಿಗೆ ಮಾಮೂಲಿ ಕೇಳ್ತಿರ್ತಾರೆ, ಕ್ಯಾಬ್ರೋಟಾಬು, ಹುಳಿನ ಔಷಧಿ ಅವು ಇವು ಕೊಡ್ತಿರ್ತಾರೆ. ಅದು ಡಿಪೆಂಡ್ ಅಪಾನ್ ರೋಗ ಬರೋದ್ ಮೇಲೆ. ಅದು ಗಿಡ ಚೆನ್ನಾಗಿದ್ರೆ ಮಾಮೂಲಿ ಡೆವಲಪ್ಮೆಂಟ್ ಔಷಧಿ ಹೊಡ್ಕೊಂಡು ಔಷಧಿ ಮಾಡ್ತೀವಿ. ಅದು ಗಿಡ ಲಾಸ್ ಆಯ್ತು ಅಂತಾರೆ, ಅದ್ರ ಮೇಲೆ ಯಾವ ಯಾವ ರೋಗ ಬರ್ತೈತೆ ಅದೇ ಔಷಧಿ ಹೊಡಿತಿರ್ತೀವಿ. ಬನ್ನೂರಲ್ಲೇ ಸಿಗುತ್ತೆ ಅದರ ಔಷಧಿ.
ಒಟ್ಟು ಅಂದ್ರೆ ಒಂದ್ ಎಕರೆಗೆ ಅಂದಾಜು ಎಷ್ಟು ಕೆಜಿ ಬರುತ್ತೆ?
ಸ್ಟಾರ್ಟಿಂಗ್ ಒಂದು 70 ಬಾಕ್ಸ್ ಸಿಗ್ತೀನಿ ಅಂದ್ರೆ ಒಂದು ಬಾಕ್ಸ್ 13 ಕೆಜಿ ಸಿಗುತ್ತೆ.
ಎಷ್ಟು ಕೆಜಿ ಬರುತ್ತೆ?
13 ಕೆಜಿ ಬರುತ್ತೆ. 70 ಬಾಕ್ಸ್ ಇಂಟು 70 ಬಾಕ್ಸ್ ಕುಯ್ಬೋದು ಮೂರನೇ ಕುಯ್ಲ್ಗೆ. 13 ಕೆಜಿ ಅಂದ್ರೂ ಒಂದು ಟನ್ಗೆ 100 ಕೆಜಿ ಕಡಿಮೆ ಸಿಗುತ್ತೆ. ಒಂದು ಟನ್ಗೆ ಒಂದು 100 ಕೆಜಿ, 200 ಕೆಜಿ ಕಡಿಮೆ ಸಿಗುತ್ತೆ. ಸ್ಟಾರ್ಟಿಂಗ್ ಕುಯ್ವಾಗ ಕಡಿಮೆ, ಫಸ್ಟ್ ಕುಯ್ಲು ಎರಡನೇ ಕುಯ್ಲು ಕಡಿಮೆ, ಮೂರನೇ ಕುಯ್ಲಿಂದ ಅದೇ ಸಿಗುತ್ತೆ. ಮತ್ತೆ ಕೊನೆಗೆ ಬಂದಾಗ ಲಾಭ ಆಗ್ಬಿಡುತ್ತೆ. ಈ ತರ ಗ್ರೋ ಅಪ್ ಮಾಡುವಾಗಲೇ ಚೆನ್ನಾಗಿ ಬೆಳಿಬೇಕು. ಗಿಡ ಚೆನ್ನಾಗಿ ಬಂದ್ರೆ ಪ್ರಾಫಿಟ್. ಆಮೇಲೆ ಫಸ್ಟ್ ಮಾರ್ಕೆಟ್ ಬಜಾರ್ ನೋಡ್ಕೊಂಡು ನೋಡ್ಕೊಂಡು ಬೆಳೆದ್ರೆ ಆಗಲ್ಲ. ಫಸ್ಟ್ ಚೆನ್ನಾಗಿ ಬೆಳೆದ್ರೆ ಆಮೇಲೆ ಮಾರ್ಕೆಟ್ ಬಜಾರ್ ಎಷ್ಟಿದ್ರು ನಡೀತವೆ. 10 ರೂಪಾಯಿ ಇದ್ರು ನಿಂತ್ಕೊಂಡ್ರು ಏನೋ ಒಂದು ಅಟ್ಲೀಸ್ಟ್ ಕೂಲಿ ಹಾಕಿರೋದ್ನಾರ ಇನ್ವೆಸ್ಟ್ ಮಾಡ್ರೆ ತೆಗಿಬೋದು. ಮೊದಲೇ ಬಜಾರ್ ನೋಡ್ಕೊ ಬಜಾರ್ ನೋಡ್ಕೊ ಬೆಳೆದ್ರೆ ಏನೂ ಪ್ರಯೋಜನ ಆಗಲ್ಲ.
ಈಗ ಬೆಳಿಬೇಕಾದ್ರೆ ಏನೇನ್ ಹಾಕ್ತೀರಾ ಫರ್ಟಿಲೈಸರ್?
ಫರ್ಟಿಲೈಸರ್ಸು ಕಾಂಪ್ಲೆಕ್ಸು ಅಂದ್ರೆ 10 10 20 20 13, ಮತ್ತೆ ಸುಫಲ ಅದು 20 20 16, ಮತ್ತೆ ಇದು ಹೊಸದ್ ಯಾವ್ದೋ ಬಿಟ್ಟವನ, ಅದು ಮಹೇಂದ್ರ ಅಂತ ಏನೋ ಬಿಟ್ಟವನ ಇವಾಗ, ಸೊ ಅದನ್ನ ಹಾಕ್ತೀನಿ. ಈ ತರ ಮೂರ್ನು ಮಿಕ್ಸ್ ಒಂದ್ಸಲ DNP.
ಬೆಳೆದ್ಮೇಲೆಲ್ಲ ಎಲ್ಲಿ ಮಾರ್ಕೆಟಿಂಗ್?
ಇದನ್ನ ಈಗ ಇದು ಬಾಕ್ಸ್ ಕಾಣ್ತಾ ಇದೆಯಲ್ಲ, ಸೊ ಈ ಬಾಕ್ಸ್ ನ ತರ್ಸ್ಕೋತೀವಿ. ಯಾಕಂದ್ರೆ ಬೇರೆದೆಲ್ಲ ಆದ್ರೆ ಮುರಿದೋಗ್ಬಿಡ್ತವೆ. ಈ ತರ ಬಾಕ್ಸ್ ತರ್ಸ್ಕೊಂಡು ಕುಯ್ಕೊಂಡು ಆಟೋ ಬರುತ್ತೆ ನಮ್ಮ ಹುಡುಗಂದ, ಅವ್ನ್ಗೆ ಹಾಕೊಂಡು ತಗೊಂಡೋಗ್ತೀವಿ ಮೈಸೂರು ಮಾರ್ಕೆಟ್. ಅಂದ್ರೆ ಆ ಮಾಲ್ ಆಫ್ ಮೈಸೂರು ಆಪೋಸಿಟ್ ಇದೆಯಲ್ಲ, ಅಲ್ಲಿ ಮಾರ್ಕೆಟ್ ಇದೆ. ಸೊ ಅಲ್ಲಿಗೆ ತಗೊಂಡೋಗಿ ಸೇಲ್ ಮಾಡ್ತೀವಿ. ಅಲ್ಲಿ ಇವತ್ತಿನ ಬಜಾರ್ಗೆ 18 ರೂಪಾಯಿ ರೇಟ್ ಇದೆ. ಸೊ 220ರಿಂದ 250 ರೂಪಾಯಿ ಹೋಗುತ್ತೆ ಬಜಾರು. ಸೊ ಅಲ್ಲಿಗೆ ಮಾರ್ಬಿಟ್ಟು ಬರ್ತೀವಿ. RMCಗೂ ಹಾಕ್ತಿವಿ, ಬಟ್ 18 ರೂಪಾಯಿ ರೇಟ್ ಬಜಾರೆ. ಬಟ್ ಅಲ್ಲಿಗೂ ಹಾಕ್ತಿವಿ, RMCಗೂ ಹಾಕ್ತಿವಿ, ಇಲ್ಲಿಗೂ ಹಾಕ್ತಿವಿ. ಸೊ ಅಲ್ಲಿ ರೇಟ್ ಸಿಕ್ಕರು ಅಲ್ಲಿ ಹಾಕ್ತಿವಿ. ಇಲ್ಲ ಇಲ್ಲಿ ಸ್ವಲ್ಪ ಕಡೆ ಕಡಿಮೆ, ಒಂದು ಜಾಸ್ತಿ ಎರಡು ಎಕರೆ 3 ಎಕರೆ ಹಾಕೋರು ಫ್ಲಾಟ್ ಹಾಕೋರು ಅಲ್ಲಿ ಹಾಕ್ತಿವಿ. ಇಲ್ಲಿ 1 ಎಕರೆ ಅಲ್ವಾ, ಇಲ್ಲಿ ಎಲ್ಲೇ ಸೇಲ್ ಆಗ್ಬಿಡುತ್ತೆ. ಒಂದು 70 ಬಾಕ್ಸ್ ಆದ್ರೆ 40-50 ಬಾಕ್ಸ್ ಆದ್ರೆ ಇಲ್ಲೇ ಸೇಲ್ ಆಗ್ಬಿಡುತ್ತಲ್ಲ, ಸೊ ಇಲ್ಲೇ ಹಾಕ್ಬಿಡ್ತೀವಿ. ಸೊ ಬೇರೆ ಬೇರೆ ದೊಡ್ಡ ದೊಡ್ಡ ಬೆಳೆದಾಗ ನಾವು ಅಲ್ಲೇ ಹಾಕ್ಬಿಡೋದು RMCಲಿ. ಇಂದ ಪಾಪ ಇವ್ರ ಜೊತೆ ಹೆಲ್ಪ್ ಮಾಡಿ ಮಾಡಿ ಏನೇನ್ ಬೆಳಿಬೇಕೆಲ್ಲ ಗೊತ್ತು ಅಷ್ಟೇ. ಅದು ಲೇಬರ್ಸ್ ಇಂಪಾರ್ಟೆಂಟು. ಸೊ ನಿಮ್ ಟೈಮ್ ಕರೆಕ್ಟಾಗಿ ಲೇಬರ್ಸ್ ಒಂದು ದಿನ ಇಲ್ಲಿ ಇದು ಕಾಯಿನೇ ನೋಡ್ಕೊಳ್ಳಿ, ಒಂದು ದಿನ ಕಾಯಿ ಕೂಲಿಲ್ಲ ಅಂದ್ರೆ ಇದು ನಾಳೆಗೆ ವೇಸ್ಟ್ ಕಾಯಿ ಎಲ್ಲ ಅಟ್ರು ಫ್ಲಾಪ್ ಆಗ್ಬಿಡುತ್ತೆ, ಎಲ್ಲ ದಪ್ಪ ಆಗ್ಬಿಡ್ತವೆ, ಯಾರು ತಗೊಳ್ಳಲ್ಲ ಮಾರ್ಕೆಟ್ ಎಲ್ಲ. ಕರೆಕ್ಟ್ ಟೈಮ್ಗೆ ಲೇಬರ್ಗಳು ಸಿಗ್ಬೇಕು, ಸಿಗ್ತಾ ಕರೆಕ್ಟ್ ಆಗಿ ಸೊ ಬಜಾರ್ ಸಿಗುತ್ತೆ ಅಷ್ಟೇ.